ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಕೆಆರ್ಪೇಟೆ ಪಟ್ಟಣದ ಮೈಸೂರು ರಸ್ತೆಯಲ್ಲಿ ನೂತನವಾಗಿ ಆರಂಭವಾದ ಮಯೂರ ಹೈಟೆಕ್ ಬೇಕರಿ ಮತ್ತು ಕ್ಯಾಂಡಿಮೆಂಟ್ಸ್ ಅನ್ನು ಲೋಕಾರ್ಪಣೆ ಮಾಡಿ ಶುಭ ಹಾರೈಸಿದ ಮಾಜಿ ಶಾಸಕ ಕೆಬಿ ಚಂದ್ರಶೇಖರ್. ವಿದ್ಯಾವಂತ ನಿರುದ್ಯೋಗಿ ಯುವಕರಾದ ಶನೀಶ್ ಮತ್ತು ಶಿನೋಜ್ ಅವರು ನೂತನವಾಗಿ ಆರಂಭಿಸಿದ ಮಯೂರ ಬೇಕರಿ ಮತ್ತು ಕ್ಯಾಂಡಿಮೆಂಟ್ಸ್ ಅನ್ನು ಮಾಜಿ ಶಾಸಕ ಕೆಬಿ ಚಂದ್ರಶೇಖರ್ ಉದ್ಘಾಟಿಸಿ ಶುಭ ಹಾರೈಸಿದರು. ಕೃಷ್ಣರಾಜಪೇಟೆ ಪಟ್ಟಣದ ಮೈಸೂರು ರಸ್ತೆಯಲ್ಲಿರುವ ಕೆಬಿಸಿ ವಾಣಿಜ್ಯ ಸಮುಚ್ಚಯದಲ್ಲಿ ನೂತನವಾಗಿ ಆರಂಭವಾದ ಮಯೂರ ಬೇಕರಿ ಕ್ಯಾಂಡಿಮೆಂಟ್ಸ್ ಅನ್ನು ಉದ್ಘಾಟಿಸಿ ಮಾತನಾಡಿದ ಮಾಜಿ ಶಾಸಕ ಕೆಬಿ ಚಂದ್ರಶೇಖರ್, ಕೃಷ್ಣರಾಜಪೇಟೆ ಪಟ್ಟಣವು ಮಂಡ್ಯ ಜಿಲ್ಲೆಯಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ನಗರವಾಗಿದ್ದು, ನಗರದ ಜನರಿಗೆ ಅವಶ್ಯಕತೆಗಳಿಗೆ ತಕ್ಕಂತೆ ಗುಣಮಟ್ಟದ ತಿಂಡಿ ತಿನಿಸುಗಳು ಮತ್ತು ಚಾಟ್ಸ್ ಅನ್ನು ನೀಡಲು ಮಯೂರ ಬೇಕರಿಯಂತಹ ಹೈಟೆಕ್ ಬೇಕರಿ ಮತ್ತು ಕ್ಯಾಂಡಿಮೆಂಟ್ಸ್ ಗಳನ್ನ ನಮ್ಮ ಪಟ್ಟಣಕ್ಕೆ ಅಗತ್ಯವಾಗಿ ಬೇಕಾಗಿದೆ. ಬ್ರೆಡ್, ಹುಟ್ಟು ಹಬ್ಬದ ಟೇಸ್ಟಿ ಕೇಕ್ಗಳು, ಸಿಹಿ ತಿಂಡಿಗಳು ಸೇರಿದಂತೆ ಗುಣಮಟ್ಟದ ಸಿಹಿ ತಿಂಡಿ ತಿನಿಸುಗಳನ್ನ ತಯಾರಿಸಿ ನೀಡುವ ಮೂಲಕ ಗ್ರಾಹಕರ ಮಿತ್ರನಂತೆ, ಆತ್ಮೀಯ ಬಂಧುವಿನಂತೆ ಮಯೂರ ಬೇಕರಿಯು ಉತ್ತಮವಾದ ವ್ಯವಹಾರ ಮಾಡಿ ತಾಲೂಕಿನಾದ್ಯಂತ ಜನಪ್ರಿಯವಾಗಲಿ ಎಂದು ಚಂದ್ರಶೇಖರ್ ಶುಭ ಹಾರೈಸಿದರು. ಮಯೂರ ಬೇಕರಿಯ ಉದ್ಘಾಟನಾ ಸಮಾರಂಭದಲ್ಲಿ ತಾಲೂಕಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೆಪಿ ಈಶ್ವರ್ ಪ್ರಸಾದ್, ಯುವ ಮುಖಂಡರಾದ ಡಾಕ್ಟರ್ ಕೆಸಿ ಶ್ರೀಕಾಂತ್, ಕೆಬಿಸಿ ಮಂಜುನಾಥ್, ಪುರಸಭೆ ಅಧ್ಯಕ್ಷೆ ಪಂಕಜ ಪ್ರಕಾಶ್ ಸೇರಿದಂತೆ ನೂರಾರು ಗ್ರಾಹಕರು ಮಯೂರ ಬೇಕರಿ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ನೂತನವಾಗಿ ಉದ್ಯಮ ಪ್ರಚ- ಪ್ರಪಂಚಕ್ಕೆ ಕಾಲಿಟ್ಟಿರುವ ಶನೀಶ್ ಮತ್ತು ಶಿನೋಜ್ ಅವರಿಗೆ ಶುಭ ಹಾರೈಸಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಅಂದರೆ ಅರ್ಧ ಕೆ ಜಿ ಕೇಕ್ ಫ್ರೀ ಇದೆ. ಆಮೇಲೆ ಒಂದು ಮುನ್ನೂರು ರೂಪಾಯಿ ಐಟಮ್ ತೊಗೊಂಡ್ರೆ ಒಂದು ಸ್ಕ್ರ್ಯಾಚ್ ಕಾರ್ಡ್ ಇದೆ.
ಎಷ್ಟು ದಿನ ಇರುತ್ತೆ ಅದು?
ಅದು ಸ್ಕ್ರ್ಯಾಚ್ ಕಾರ್ಡು ಎನಿ ಟೈಮ್ ಇದೆ.
ಹಾಂ.
ಇದು ಇದು ಮೂರು ದಿನ ಕೇಕು ಮತ್ತು ಸ್ವೀಟು ಇದೆ. ಒಂದು ಕೆ ಜಿ ಸ್ವೀಟ್ ತೊಗೊಂಡ್ರೆ ಕಾಲು ಕೆ ಜಿ ಮಿಕ್ಸರ್ ಫ್ರೀ.
ಒಳ್ಳೆಯ ಸುಸಜ್ಜಿತವಾದಂಥ ಹೈಟೆಕ್ ಮಯೂರ ಬೇಕ್ರಿ ಇವತ್ತು ಪ್ರಾರಂಭ ಆಗಿದೆ. ಕೆ ಆರ್ ಪೇಟೆ ಮತ್ತು ತಾಲೂಕಿನ ಜನರಿಗೆ ಒಳ್ಳೆಯ ಸರ್ವಿಸ್ ಮಾಡಲಿ, ಒಳ್ಳೆಯ ಫುಡ್ ಕೊಡಲಿ, ಇಡೀ ತಾಲೂಕಿನ ಜನರನ್ನ ಆಕರ್ಷಣೆ ಮಾಡ್ತಕ್ಕಂಥ ಒಂದು ಬಿಸ್ನೆಸ್ನ ಮಾಡಲಿ. ಈ ಸಂಸ್ಥೆಯವರಿಗೆ ಒಳ್ಳೆಯ ಹೆಸರು ಬರಲಿ. ಈ ಕೆ ಆರ್ ಪೇಟೆ ತಾಲೂಕಿನ ಸಮಸ್ತ ನಾಗರಿಕರಿಗೆ ಒಳ್ಳೆಯ ಏನು ಬೇಕ್ರಿ ಪದಾರ್ಥಗಳನ್ನು ಪೂರೈಸಲಿ. ಇವ್ರಿಗೆಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ಆಶಿಸ್ತೀನಿ.
ಸರ್, ಅವ್ರು ಕಾಣಿಸ್ತಿಲ್ಲ ಹಿಂದೆ ಇರೋರು. ಸರ್, ಒಂದು ಸೆಕೆಂಡ್, ಒಂದು ಸೆಕೆಂಡ್. ಹಾಗೇ ರೀ ಸರ್, ಹಾಗೇ ರೀ.
ಬೇಡ. ಬೇಡ, ಬನ್ನಿ ಪಕ್ಕ.
ಇಲ್ಲೋಡಿ ಸರ್, ಇಲ್ಲೋಡಿ ಸರ್, ಹಾಗೆ ಸರ್, ಇಲ್ಲೋಡಿ, ಕೊಡ್ತಾ ನೋಡಿ ಸರ್, ಈ ಕಡೆ ನೋಡಿ ಸರ್. ಸರ್, ಇಲ್ಲೋಡಿ.
ಸರ್, ಈ ಕಡೆ ನೋಡಿ ಸರ್, ಹಾಗೆ.
ಇಲ್ಲ, ಬನ್ನಿ ಹಂಗೆ.
ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್.